ನಿನ್ನೆ ಹೂವಿನ ಹಡಗಲಿಯ ಜಿ ಬಿ ಆರ್ ಪದವಿ ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳಲ್ಲಿ ಒಂದು ಅದ್ಭುತ ಶಕ್ತಿ ಇದೆ ಎಂಬುದಕ್ಕೆ ಈ ಒಂದು ಉದ್ಯಮದಲ್ಲಿ ಯಶಸ್ವಿಯಾಗಬಹುದು ಎನ್ನುವಂತಹ ಒಂದು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ತಾವೇ ತಯಾರಿಸಿದ ಅನೇಕ ಉತ್ಪನ್ನಗಳ ಒಂದು ಮಾರುಕಟ್ಟೆ ಪ್ರದರ್ಶನದ ಕಾರ್ಯಕ್ರಮ ನೆರವೇರಿತು. ವಿ ವಿ ಸಂಘ ಬಳ್ಳಾರಿ, ಗಂಗಾವತಿ ಭಾಗ್ಯಮ್ಮ ಗ್ರಾಮೀಣ ಪದವಿ ಕಾಲೇಜು ಹಾಗೂ ಸ್ನಾತಕೋತ್ತರ ಕೇಂದ್ರಗಳ ಸಹಯೋಗದಲ್ಲಿ ಪಟ್ಟಣದ ಜಿಬಿಆರ್ ಪದವಿ ಕಾಲೇಜಿನ ಶ್ರೀ ಹಾನಗಲ್ ಕುಮಾರೇಶ್ವರ ಸಭಾಂಗಣದಲ್ಲಿ ಬಿ ಕಾಮ್ ಎರಡನೇ ವರ್ಷದ ವಿದ್ಯಾರ್ಥಿಗಳು ತಯಾರಿಸಿದ ಉತ್ಪನ್ನಗಳನ್ನು ಬಿಡುಗಡೆ ಮಾಡಿ ಅವರು ಮಾಹಿತಿಯನ್ನು ನೀಡುತ್ತಾ, ಯಾವುದೇ ರಾಸಾಯನಿಕ ವಸ್ತುಗಳನ್ನು ಬಳಸದೆ ಸಾವಯವ ಪದಾರ್ಥಗಳನ್ನು ಬಳಸಿ ಉತ್ಪನ್ನಗಳನ್ನು ತಯಾರಿಸಿ ತಮ್ಮ ಕೌಶಲ್ಯವನ್ನು ತೋರಿಸಿದ್ದಾರೆ ಎಂದು ಕಾಲೇಜು ಆಡಳಿತ ಮಂಡಳಿಯ ಅಧ್ಯಕ್ಷರಾದಂಥ ಪಿ ಮೋಹನ್ ರೆಡ್ಡಿ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ವಿದ್ಯಾರ್ಥಿ ದಿಸೆಯಲ್ಲಿ ಈ ರೀತಿಯಲ್ಲಿ ದುಡಿಯುವ ಕೌಶಲ್ಯವನ್ನು ಪಡೆದುಕೊಂಡು ಪದವಿ ನಂತರ ಸ್ವತಂತ್ರ ಉದ್ಯಮಿಗಳಾಗಲು ಬೆಳೆಯುವಲ್ಲಿ ಇಂಥ ಕಾರ್ಯಕ್ರಮಗಳು ಸಹಾಯಕಾರಿ ಆಗಲಿವೆ ಎಂದು ಅವರ ಅಭಿಪ್ರಾಯ ವ್ಯಕ್ತಪಡಿಸಿದರು. ನಂತರದಲ್ಲಿ ಆಡಳಿತ ಮಂಡಳಿಯ ಸದಸ್ಯರಾದಂಥ ಶ್ರೀಯುತ ಪಿ ವಿಜಯಕುಮಾರ್ ಮಾತನಾಡಿ, ಉತ್ಪನ್ನಗಳನ್ನು ತಯಾರಿಸಿದ ಮಾದರಿ ಕುರಿತು ಕೇಳಿ ಬಂದು ಈ ಒಂದು ವಿಷಯ ಕೇಳಿ ಸಂತೋಷವಾಯಿತು. ವಿದ್ಯಾರ್ಥಿಗಳು ತಯಾರಿಸಿದ ಎಲ್ಲ ಉತ್ಪನ್ನಗಳು ಬಹಳ ಉತ್ತಮವಾಗಿ ಹೊರಹೊಮ್ಮಿವೆ. ಭವಿಷ್ಯತ್ತಿನಲ್ಲಿ ಜಿ ಬಿ ಆರ್ ಉತ್ಪನ್ನಗಳು ಎಂದು ಹೆಸರು ಪಡೆದು ಯಶಸ್ವಿ ಆಗಲಿ ಎಂದು ಶುಭ ಹಾರೈಸಿದರು. ಕಾಲೇಜಿನ ಪ್ರಾಚಾರ್ಯರಾದಂಥ ಶ್ರೀಯುತ ಎಸ್ ಎಸ್ ಪಾಟೀಲ್ರವರು ಮಾತನಾಡಿ, ಪದವಿ ಅಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಅನುಭವಗಳ ಕೊರತೆ ಇರುತ್ತದೆ. ಆ ಕಾರಣಕ್ಕಾಗಿ ವಿದ್ಯಾರ್ಥಿಗಳಿಗೆ ಪದವಿ ನಂತರ ಸ್ವಂತ ಉದ್ಯೋಗವನ್ನು ಸೃಷ್ಟಿ ಮಾಡಿ ಅನೇಕ ಜನರಿಗೆ ಉದ್ಯೋಗ ಕೊಡುವಂತಾಗಬೇಕು ಎಂಬ ಉದ್ದೇಶದಿಂದ ಈ ಇಂತಹ ಕಾರ್ಯಕ್ರಮಗಳನ್ನು ನಾವು ವಿದ್ಯಾರ್ಥಿಗಳಿಗೆ ಸೂಚನೆ ಕೊಟ್ಟು ತಾವುಗಳೇ ಉತ್ಪನ್ನಗಳನ್ನು ತಯಾರಿಸಿ ಇಂಥ ಪ್ರಯೋಗವನ್ನು ಮಾಡುವಂತಹ ಮಾಹಿತಿಯನ್ನು ಒದಗಿಸಿ ಮಕ್ಕಳಿಗೆ ತಮ್ಮ ವೈಯಕ್ತಿಕ ಜೀವನವನ್ನು ಕಟ್ಟಿಕೊಳ್ಳುವ ಅನೇಕ ಕಾರ್ಯಕ್ರಮಗಳನ್ನು ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಮಸಾಲ ಪೌಡರ್ಗಳು, ಸಾಬೂನು ಮತ್ತು ಶೇಂಗಾ, ಉಪ್ಪಿನಕಾಯಿ, ಡ್ರೈ ಫ್ರೂಟ್ಸು, ಕುಕ್ಕೀಸ್, ಬಿಸ್ಕಿಟ್ಸ್, ಪೌಷ್ಟಿಕಾಂಶ ಹೊಂದಿರತಕ್ಕಂಥ ಸಿರಿಧಾನ್ಯಗಳ ಪೌಡ್ರ್, ಹೇರ್ ಆಯಿಲ್ ಸೇರಿದಂತೆ ಒಟ್ಟು ಎಂಟು ಬಗೆಯ ಉತ್ಪನ್ನಗಳನ್ನು ವಿದ್ಯಾರ್ಥಿಗಳು ತಾವೇ ಸ್ವತಃ ತಯಾರಿಸಿ ಮಾರುಕಟ್ಟೆಯ ಪರಿಕಲ್ಪನೆಯನ್ನು, ಮಾರಾಟದ ಗ್ರಹಿಕೆ ಮತ್ತು ಸಂಯೋಜನೆ, ಉದ್ಯಮಶೀಲತೆ, ಕಲಿಕೆ, ಉತ್ಪನ್ನಗಳ ಉತ್ಪಾದಕತೆ, ವ್ಯವಹಾರದ ವಿಷಯಕ್ಕೆ ಸಂಬಂಧಪಟ್ಟಂತೆ ಅನೇಕ ಮಾಹಿತಿಯನ್ನು ವಿದ್ಯಾರ್ಥಿಗಳು ತಾವು ಈ ಕಾರ್ಯಕ್ರಮದಲ್ಲಿ ಕಲಿತಾರೆ. ಜೊತೆಗೆ ಪದವಿಯನ್ನು ಪಡೆದ ನಂತರದಲ್ಲಿ ವಿದ್ಯಾರ್ಥಿಗಳು ತಾವುಗಳು ಉದ್ಯೋಗವನ್ನು ಹುಡುಕುವುದರ ಸರ್ವೇಸಾಮಾನ್ಯವಾಗಿದೆ. ವಿದ್ಯಾರ್ಥಿಗಳು ವಿದ್ಯೆಯ ಜೊತೆಗೆ ಉದ್ಯಮಿಗಳಾಗುವ ಬದುಕನ್ನು ಕಟ್ಟಿಕೊಳ್ಳಬೇಕು ಎಂದು ಮಾಹಿತಿಯನ್ನು ಒದಗಿಸುತ್ತಾ ಅನೇಕ ಒಂದು ವಿಷಯವನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಹಂಚಿಕೊಂಡರು. ಈ ಒಂದು ಕಾರ್ಯಕ್ರಮದಲ್ಲಿ ಕೆ ಎಂ ಉದಾಸಿ, ಆಡಳಿತ ಮಂಡಳಿಯ ಸದಸ್ಯರು ಮಲ್ಕಿ ಒಡೆಯರ್, ಮಲ್ಲಿಕಾರ್ಜುನ್, ಪಿ ವಿಜಯಕುಮಾರ್, ಕೆ ಪ್ರಕಾಶ್, ಪ್ರಕಾಶ್ ಸೊಪ್ಪಿನ, ಪ್ರಾಚಾರ್ಯರಂತ ಎಸ್ ಎಸ್ ಪಾಟೀಲ್, ಅಮರೇಗೌಡ ಪಾಟೀಲ್, ಡಾಕ್ಟರ್ ಮಹಿಮಾ ಜ್ಯೋತಿ, ವಾಣಿಜ್ಯ ವಿಭಾಗದ ಮುಖ್ಯಸ್ಥರಾದ ಶೇಕ್ಷವಲಿ ಉಪಸ್ಥಿತರಿದ್ದು ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತವಾಗಿ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟರು. ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ಈ ಒಂದು ಕಾಲೇಜಿನ ಆಡಳಿತ ಮಂಡಳಿಯ ಸರ್ವ ಪ್ರಮುಖರ ಒಂದು ಪಾಲ್ಗೊಳ್ಳುವಿಕೆಯೊಂದಿಗೆ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ನಂತರ ತಾವುಗಳ ತಯಾರಿಸಿದ ಉತ್ಪನ್ನಗಳನ್ನು ಎಲ್ಲ ಉಪನ್ಯಾಸಕರು ಪರಿಶೀಲಿಸಿ ಅದರ ಸವಿಯನ್ನು ಸವಿದರು.
ನಾವು ಯಾವುದೇ ಒಂದು ಈಗ ಇಪ್ಪತ್ತೈದು ಕೋಟಿ ಪ್ರಾಜೆಕ್ಟನ್ನು ಹೇಳಿದರು ಎಲ್ಲಿ ಪಿ ಪಿ ಟಿಯಲ್ಲಿ. ಇಪ್ಪತ್ತೈದು ಕೋಟಿ ಅಂದರೆ ಹೆದರಂಗಿಲ್ಲ. ಅದು ಒಂದು ಒಂದು ಬಡ್ಜೆಟ್ ಪ್ಲ್ಯಾನ್ನಲ್ಲಿ ನಮಗೆ ಎಷ್ಟು ಲಾಭ ಬರುತ್ತೆ ಅನ್ನೋದು ನಾವು ಕಾನ್ಸೆಪ್ಟ್ ಇಟ್ಕೊಳೋದು. ನಾವು ಎರಡು ಕೋಟಿಗೂ ಮಾಡ್ಬೋದು, ಹತ್ತು ಕೋಟಿಗೂ ಮಾಡ್ಬೋದು, ಅಥವಾ ನೂರು ಕೋಟಿಯಲ್ಲೂ ಮಾಡ್ಬೋದು. ನಮಗೆ ಇಪ್ಪತ್ತೈದು ಕೋಟಿ ಬಡ್ಜೆಟ್ನಲ್ಲಿ ಎರಡು ಕೋಟಿ ನೆಟ್ ಪ್ರಾಫಿಟ್, ಎರಡು ಕೋಟಿ ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಉಳಿಯುತ್ತೆ. ಇದು ನಾನು ನಮ್ಮ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಯಾಕೆ ಸಲ್ಲಿಸ್ತೇನೆ ಅಂದರೆ, ಒಂದು ಸಣ್ಣ ಸೂಜಿ ಎಷ್ಟರ ಮಟ್ಟಿಗೆ ಒಂದು ಗುಂಡ್ಪಿನ್ ತಯಾರು ಮಾಡುವಂಥ ಉದ್ಯಮ ಎಷ್ಟು ಕೋಟಿ ಪ್ರಾಫಿಟನ್ನು ಮಾಡ್ಬೋದು ಅನ್ನೋ ಪರಿಕಲ್ಪನೆ ಇಟ್ಟುಕೊಂಡು ಪ್ರತಿಯೊಂದು ಪ್ರಾಡಕ್ಟ್ನಾಗೂ ನಾವು ಇಷ್ಟಿಷ್ಟು ಲಾಭ ಗಳಿಸ್ಬೋದು, ಇಷ್ಟು ಖರ್ಚು ಬರುತ್ತೆ, ಇಷ್ಟು ಜಿ ಎಸ್ ಟಿ ಬರುತ್ತೆ, ಎಷ್ಟು ಲೇಬರ್ ಮ್ಯಾನ್ಯುವಲ್ ಪವರ್ ಬೇಕಾಗುತ್ತೆ ಅಥವಾ ಮಷಿನರಿ ಬೇಕಾಗುತ್ತೆ, ಇದನ್ನೆಲ್ಲನೂ ಲೆಕ್ಕ ಹಾಕಿ ಜೊತೆಗೆ ಯಾವುದೇ ರಾಸಾಯನಿಕಗಳನ್ನು ಉಪಯೋಗಿಸ್ದಂಗೆ ನಮ್ಮ ಹೋಮ್ ಮೇಡ್ ಪ್ರಾಡಕ್ಟ್ ರೀತಿಯಾಗಿ ತಯಾರು ಮಾಡಿದಂಥ ಈ ವಿದ್ಯಾರ್ಥಿಗಳಿಗೆ ಭವಿಷ್ಯದಲ್ಲಿ ಉಜ್ವಲವಾದ ಭವಿಷ್ಯವನ್ನು ಕೊಡಲಿ ಅಂಥೇಳಿ ನಾನು ಆ ದೇವರಲ್ಲೇ ಆಶಿಸ್ತೇನೆ. ನನಗೊಂದು ಹೆಮ್ಮೆ, ಫುಡ್ ಫೆಸ್ಟ್ ಮಾಡ್ತೇವೆ ಕನ್ನಡ ವಿಭಾಗದಿಂದ. ಮೊನ್ನೆ ಕಾರ್ಯಕ್ರಮಗಳು ಸ ಕನ್ನಡ ಸಂಘದಿಂದ ಮಾಡಿದ್ವಿ, ಎನ್ ಎಸ್ ಎಸ್ ಕ್ಯಾಂಪ್ ಮಾಡ್ತೀವಿ, ಅಥವಾ ಇನ್ನೊಂದು ಏನೋ ಕಾರ್ಯಕ್ರಮ ಮಾಡ್ತೀವಿ. ಬಟ್ ಅದರಲ್ಲಿ ನಮ್ಮ ಅಭಿವ್ಯಕ್ತಿ, ನಮ್ಮ ಏನು ಉದ್ದೇಶ ಏನಿದೆ ಅದು ಕಾಣಿಸ್ಕೋಬೇಕಂದ್ರೆ ಇಂತಹ ಕಾರ್ಯಕ್ರಮಗಳು ಭಾಳ ಭಾಳ ನಡೀತಿರ್ಬೇಕು ಕಾಲೇಜಿನಲ್ಲಿ. ಅದರಲ್ಲಿ ನನ್ನ ಬಿ ಕಾಮ್ ವಿದ್ಯಾರ್ಥಿಗಳಿಗೆ ನಾನು ಎಷ್ಟು ಹೇಳಿದರೂ ಸಾಲದು ಅಂಥೇಳಿ ನಾನು ಭಾವಿಸ್ತೇನೆ. ನಾನು ನಾನು ಭಾಳ ಬಂದಾಗ ಭಾಳ ಮಟ್ಟಿಗೆ ಎಲ್ಲರೂ ಈ ಪ್ರಾಡಕ್ಟ್ ತಯಾರು ಮಾಡೋರು ಹೆಣ್ಮಕ್ಳು ಇರ್ತಾರೆ ಅಂತ ಅಂದ್ಕೊಂಡಿದ್ದು ನಾನು. ಯಾಕಂದ್ರೆ ಅವ್ರಿಗೆ ಮೀಸಲು ಎಲ್ಲ ಅಡುಗೆ ಗಿಡಿಗೆ ಇದೆಲ್ಲ. ನಾವು ಹೆಸರಷ್ಟೇ ಅಷ್ಟೇ, ಏನು ಹೆದರಬೇಡ್ರಿ, ಭೀಮಸೇನ ನಳಮಹಾರಾಜರು ಎಲ್ಲರೂ ನಾವೇ ಇರೋದು, ನಾವೇ ತಯಾರು ಮಾಡಿರೋದು. ಈಗ ನಾನು ಅದನ್ನು ಕೇಳಿದೆ, ನಮ್ಮವರು ಹಾಕ್ಕೊಂಡೆ ಇವ್ರು ಪ್ರಾಡಕ್ಟ್ ತಯಾರು ಮಾಡಿದ್ದಾರೆ, ಮ್ಯಾಕ್ ಕರ್ತಾರೆ. ಭಾಳ ಅದ್ಭುತವಾದ ಕೋರ್ಡಿನೇಷನ್ನಿಂದ ತಾವು ತಯಾರು ಮಾಡಿದಿರಿ. ನಾನು ಮೊದಲನೇದಾಗಿ ನನ್ನ ಆತ್ಮೀಯ ಎಲ್ಲ ವಿದ್ಯಾರ್ಥಿ ಸ್ನೇಹಿತರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದರೆ ಇಂಥ ಕಾರ್ಯಕ್ರಮದಲ್ಲಿ ನಮ್ಮವ್ರು ಭಾಗವಹಿಸೋದು ಭಾಳ ಕಡಿಮೆ. ಏನೋ ಮಾಡ್ತಾರೆ ಬಿಡು, ಯಾವುದೇ ಕಾರ್ಯಕ್ರಮ ಮಾಡ್ತಾರೆ ಬಿಡು, ಏನೋ ಪ್ರಾಡಕ್ಟ್ ಮಾಡ್ತಾರೆ ಬಿಡು, ಬಟ್ ಅವ್ರ ಇನ್ವಾಲ್ವ್ಮೆಂಟ್ ಇದೆಯಲ್ಲ, ಇದನ್ನು ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳಲ್ಲಿ ಬರ್ಬೇಕಂತೇಳಿ ನಾನು ಭಾವಿಸ್ತೇನೆ. ಜೊತೆಗೆ ವಿಜಯಕುಮಾರ್ ಅವರು ಹೇಳಿದಾಗೆ ಈ ಪ್ರಾಡಕ್ಟ್ಗಳು G B R D C ಅಂದರೆ ಜಿ ಬಿ ಆರ್ ಅನ್ನೋದಕ್ಕಿಂತ ಮೊದಲೊಂದು ಡಿಗ್ರಿ ಕಾಲೇಜ್ ಅಂತ ಸೇರಿಸಿದರೆ ಜಿ ಬಿ ಆರ್ ಡಿ.
ನಾವೇನು ಉದ್ಘಾಟನೆ ಮಾಡಿದ್ವಿ, ಆ ಒಂದು ಪ್ರಾಡಕ್ಟ್ ಬಗ್ಗೆ ಆ ವಿದ್ಯಾರ್ಥಿ ನಮಗೆ ಸವಿಸ್ತಾರವಾಗಿ ಮಾಹಿತಿಯನ್ನು ನೀಡಿದರು. ಏನಂತ, ಕೊನೆಗೆ ಎರಡು ಕೋಟಿ ಎಪ್ಪತ್ತ್ಮೂರು ಲಕ್ಷದ ಎಪ್ಪತ್ತ್ಮೂರು ಲಕ್ಷದವರೆಗೂ ನಮಗೆ ಪ್ರಾಫಿಟ್ ಬರ್ತೈತಿ ಈ ಥರ ಮಾಡಿದರೆ ಅನ್ನೋದನ್ನು ಹೇಳಿದರು. ಆ ಥರ ಆಗಲಿ, ದೊಡ್ಡ ಮಟ್ಟದಲ್ಲಿ ಆ ಪ್ರಾಡಕ್ಟ್ ನಮ್ಮ ಹೂವಿನ ಹಡಗಲಿಯಲ್ಲಿ ಜಿ ಬಿ ಆರ್ ಕಾಲೇಜಿನ ಪ್ರಾಡಕ್ಟ್ ಅಂತ ಈ ನಾಡಿಗೆ ಪ್ರಸಿದ್ಧಿ ಆಗಲಿ ಅಂತ ನಾವು ತಮಗೆಲ್ಲರಿಗೂ ಶುಭ ಕೋರ್ತಾ, ಜೊತೆಗೆ ಪ ಮೊದಲನೇ ಪ್ರಾಡಕ್ಟ್ ಏನು ನಾವು ಉದ್ಘಾಟನೆ ಮಾಡಿದ್ವಿ, ನಂತರ ಮಾಡಿರ್ತಕ್ಕಂಥ ಎಲ್ಲ ಪ್ರಾಡಕ್ಟ್ಗಳು ಕೂಡ ಇವತ್ತು ಆ ಪ್ಯಾಕಿಂಗ್ ಆಗಿರ್ಬೋದು, ಮಾಡಿರ್ತಕ್ಕಂಥ ಈ ಒಂದು ಸೋಪಿಂದು ಕೂಡ ನಾನು ಅದನ್ನು ಸೋಪನ್ನು ತಗೊಂಡು ನೋಡಿದೆ, ಏನಮ್ಮ ಇದು ಇನ್ನೊಂದು ಅಡಿ ಕೆಳಗಡೆ ಫಿನಿಶಿಂಗ್ ಇಲ್ಲಲ್ಲ, ಹೆಂಗೆ ಮಾಡಿದ್ರಿ ಇದನ್ನು ಅಂತ. ಮತ್ತಿಲ್ಲ ಸರ್, ಇದು ಫಿನಿಶಿಂಗ್ ಐತೆ, ಅದನ್ನು ತಗೊಂಬರ್ತೀವಿ ಅಂತ ತೋರಿಸಿದ್ರು. ಭಾಳ ನಿಜವಾಗ್ಲೂ ಮೈಸೂರು ಸ್ಯಾಂಡಲ್ ಸೋಪ್ ಥರ ಅದು ಕೂಡ ದೊಡ್ಡ ಮಟ್ಟದಲ್ಲಿ ಈ ಮಾರ್ಕೆಟಲ್ಲಿ ಮಾರಾಟ ಆಗಲಿ, ಆ ಆ ತಂಡಕ್ಕೂ ಕೂಡ ದೊಡ್ಡ ಮಟ್ಟದ ಒಂದು ಇದು ಸಿಗಲಿ ಅಂತ ಹೇಳ್ತಾ, ಮತ್ತೆ ಈ ಕೊಬ್ಬರಿ ಎಣ್ಣೆದು ಹೇಳಿದರು ನಮ್ಮ ಅಧ್ಯಕ್ಷರು, ಇದು ರಾತ್ರಿ ಹಚ್ಕೊಬೇಕಂದ್ರೆ ಬೆಳಗ್ಗೆ ಕೂದಲ ಬಂದ್ಬಿಡ್ತೈತಿ ಅಂತ. ಆದರೆ ಕೂದಲ ಬರೋದಕ್ಕಿಂತ ಕೂದಲ ಉಳಿಯುವಂಥ ಒಂದು ಕೊಬ್ಬರಿ ಎಣ್ಣೆ ಆಯಿಲ್ ಅಂತಂದೇಳಿ ನಾವು ಅದನ್ನು ಭಾವಿಸಿದ್ದೇವೆ. ಅದು ಕೂಡ ಹೌದಾಗಿದೆ. ಕೂದಲ ಬರಲಿ ಬಿಡಲಿ, ಇರ್ತಕ್ಕಂಥ ಕೂದಲ ಉಳಿಬೇಕಂದ್ರೆ ಈ ಪ್ರಾಡಕ್ಟನ್ನು ಯೂಸ್ ಮಾಡಿರಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಅದು ಕೂಡ ಮಾರ್ಕೆಟಲ್ಲಿ ಅತ್ಯುತ್ತಮವಾಗಿ ಹೆಸರನ್ನು ಮಾಡಲಿ. ಈಗ ತಮಗೆಲ್ಲ ಗೊತ್ತಿರೋ ಹಾಗೆ ನಾವೆಲ್ಲ ಟಿ ವಿಯಲ್ಲಿ ನೋಡ್ತೀವಿ, ಜಿ ಆರ್ ಬಿ ತುಪ್ಪ ಹಾಗೆ ಹೀಗೆ ಅಂತ. ಹಾಗೆ ನಾವು ಕೂಡ ಮುಂದಿನ ದಿನಮಾನಗಳಲ್ಲಿ ಜಿ ಬಿ ಆರ್ ಪ್ರಾಡಕ್ಟ್ ಅಂತಂದೇಳಿ ಎಲ್ಲ ರಾಜ್ಯದ ತುಂಬ ಹೆಸರು ಮಾಡುವಂಥದ್ದಾಗಲಿ. ಎಲ್ಲ ಪ್ರಾಡಕ್ಟ್ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳ ತಂಡಕ್ಕೆ ಶುಭ ಕೋರಿ ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು.
ಇದರಿಂದ ಏನು ಅನ್ನುವಂಥದ್ದು ಬಹಳಷ್ಟು ವಿದ್ಯಾರ್ಥಿಗಳಲ್ಲಿ ಪ್ರಶ್ನೆ ಇರ್ಬೋದು. ಆತ್ಮೀಯ ವಿದ್ಯಾರ್ಥಿಗಳೇ, B A, B Com, B S C ಓದುವಂಥ ವಿದ್ಯಾರ್ಥಿಗಳಿಗೆ ನಾವು ಪಠ್ಯ ಪುಸ್ತಕದ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಒಬ್ಬ ವಿದ್ಯಾರ್ಥಿ ಬಿ ಎ ಓದಿರ್ತಾನೆ, ಅವನಿಗೆ ಸರಿಯಾಗಿ ಡ್ರಾಫ್ಟಿಂಗ್ ಬರಲ್ಲ. ಒಬ್ಬ ವಿದ್ಯಾರ್ಥಿ ಬಿ ಎಸ್ ಸಿ ಓದಿರ್ತಾನೆ, ಥಿಯರಿ ಓದಿರ್ತಾನೆ, ಕರೆಂಟ್ ರಿಪೇರಿ ಮಾಡಕ್ಕೆ ಬರಲ್ಲ. ಒಬ್ಬ ವಿದ್ಯಾರ್ಥಿ ಬಿ ಕಾಮ್ ಎಂಟರ್ಪ್ರಿನರ್ಸ್ ವ್ಯವಹಾರ, ಅವ್ರದ್ದು ಸಂಪೂರ್ಣವಾಗಿರ್ತಕ್ಕಂಥ ಬಿ ಕಾಮ್ ವಿದ್ಯಾರ್ಥಿ ಏನು ಅಂತಂದರೆ ವ್ಯಾವಹಾರಿಕವಾಗಿ ಹೇಗೆ ಇನ್ಕಮ್ ಟ್ಯಾಕ್ಸ್ ಹೇಗೆ ಇರ್ತದೆ, ಆಡಿಟ್ ಅಂದರೆ ಏನು, production, cost and revenue analysis. Student of commerce and economics, the main object of these two subjects is cost and revenue analysis, how to make profit, how to minimize the cost, how to increase the revenue with advertisement. So these are the topics which is discussed in the classroom theoretically, but there is no practical idea for the students how to behave in the market. A layman, ನಿಮ್ಗೆ ಗೊತ್ತದೆ, ಮಾರ್ಕೆಟ್ದಲ್ಲಿ ಒಬ್ಬ ಏನೂ ಗೊತ್ತಿಲ್ಲದಿರ್ತಕ್ಕಂಥ ವಿದ್ಯಾರ್ಥಿ ಚಂದ ಬ್ಯಾಂಕಿಗೆ ಹೋಗಿ ಚೆಕ್ ತುಂಬ್ತಾನೆ, ಡ್ರಾಫ್ಟ್ ಮಾಡ್ತಾನೆ, ದುಡ್ಡು ಡ್ರಾ ಮಾಡ್ತಾನೆ. ನಮಗೆ ಬಿಕಾಮ್ ವಿದ್ಯಾರ್ಥಿಗೆ ಗೊತ್ತಿರಂಗಿಲ್ಲ. ಮತ್ತೊಂದು ಬಹಳಷ್ಟು ಕರ್ನಾಟಕದಲ್ಲಿ ನಮ್ಮ ಸರ್ವೆ ಏನಿದೆ ಅಂತಂದ್ರೆ, ninety nine percent of the B Com and B B M, B C A graduates, after completion of the degree, they are go for hunting for the job. Ninety nine percent of the attitude of the commerce students in Karnataka. You can go for Mumbai, you can go for Rajasthan, you can go for Gujarat. Ninety nine percent of entrepreneurs, they are from Gujarat and Rajasthan and Maharashtra. ಯಾಕೆ ಹೇಳಿ? ಸಿಲೆಬಸ್ ಫ್ರೇಮಿಂಗ್ ಹಂಗಿರ್ತದೆ. ನಾವು ಇಲ್ಲಿ ಕಲಿಸ್ತೀವಿ ಅಂದ್ರೆ ನಮ್ಮ ವಿದ್ಯಾರ್ಥಿ, ಯಾವುದೇ ವಿದ್ಯಾರ್ಥಿ ಕೇಳಿ, ನಮ್ಮ ಮೇಷ್ಟ್ರು ಕೇಳ್ತಿರ್ತಾರೆ, ಆಫ್ಟರ್ ಬಿ ಕಾಮ್ ಏನು ಮಾಡ್ತೀಯಪ್ಪ? ಸರ್, ನಾನು ಬ್ಯಾಂಕಿಗೆ ಹೋಗ್ತೀನಿ, ಏರ್ಟೆಲ್ಗೆ ಹೋಗ್ತೀನಿ, ಅಥವಾ ನಾನು B S R B exam ಬರಿತೀನಿ ಅಂತಾರೆ ಹೊರತು.